ಇಪ್ಪತ್ತಾರು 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 ಇಪ್ಪತ್ತಾರು. ಸಮಗ್ರ ಕರ್ನಾಟಕದ ಅನೇಕ ಬೇಡಿಕೆಗಳು ನಿರಂತರವಾಗಿ ಹಿಂದೆ ಬಿದ್ದಿವೆ. ಬೇಡಿಕೆಗಳು ಶಾಸನಸಭೆಯಲ್ಲಿ ಸಮಗ್ರ ಕನ್ನಡದ ಬೆಳವಣಿಗೆ ಬಗ್ಗೆ, ಕನ್ನಡಿಗರ ಬಗ್ಗೆ, ಗಡಿನಾಡಿನ ಬಗ್ಗೆ, ಹೊರನಾಡಿನ ಬಗ್ಗೆ ಪ್ರಾಮಾಣಿಕವಾದಂಥ ಚಿಂತನೆ ಆಗ್ತಾ ಇಲ್ಲ. ಲೋಕಸಭೆಯಲ್ಲಿ ನಮ್ಮವರು ಯಾವುದೇ ಪಕ್ಷದವರಿರಲಿ, ರಾಜ್ಯದ ನೀರಾವರಿ ಬಗ್ಗೆ ಆಗಲಿ, ಹೆದ್ದಾರಿಗಳ ಬಗ್ಗೆ ಆಗಲಿ, ಹೆಚ್ಚಿನ ಅನುದಾನದ ಬಗ್ಗೆ ಆಗಲಿ, ಮಲತಾಯಿ ಧೋರಣೆ ಬಗ್ಗೆ ಆಗಲಿ ಪರಿಣಾಮಕಾರಿಯಾಗಿ ಮಾತಾಡಲಿಲ್ಲ. ಕರ್ನಾಟಕದಲ್ಲಿ ಬಹಳ ಬೇಡಿಕೆಗಳು. ನಿಮ್ಗೆ ಹೇಳೋದಾದರೆ, ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅವರು ನಿರಂತರವಾಗಿ, ನಿತ್ಯ ನಿರಂತರವಾಗಿ ಇಡೀ ಬೆಳಗಾವಿಯಲ್ಲಿ ಒಂದು ಪಾಳ್ಯಗಾರಿಕೆ ಮಾಡ್ತಾ ಇದ್ದಾರೆ. ಅವರು ಬೆಂಬಲವಾಗಿ ಮಹಾರಾಷ್ಟ್ರ ಸರ್ಕಾರ ಎಲ್ಲ ರೀತಿಯ ನೆರವನ್ನು ನೀಡ್ತಾ ಇದ್ದಾರೆ. ಬೆಳಗಾವಿಯ ರಾಜಕಾರಣಿಗಳು ಸಂಪೂರ್ಣ ಮರಾಠಿಗಳ ಪರ ಇದ್ದಾರೆ. ಅಲ್ಲಿರುವ ಕನ್ನಡ ಪರ ಸಂಘಟನೆಗಳು ಮಾತ್ರ ಕನ್ನಡದ ಬಗ್ಗೆ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಮಹದಾಯಿ, ಕಳಸಾ ಬಂಡೂರಿ, ಹೈದರಾಬಾದ್ ಕರ್ನಾಟಕ, ಎಂ ಎಸ್ ನಿಷೇಧ, ಮೇಕೆದಾಟು ಯೋಜನೆ, ಈ ಥರ ನಿರಂತರವಾಗಿ ಬಹಳ ಮತ್ತು ಪರಭಾಷೆಯವರ ದಬ್ಬಾಳಿಕೆ, ಇಡೀ ರಾಜ್ಯದಲ್ಲಿ ಪರಭಾಷೆಯವರ ದಬ್ಬಾಳಿಕೆ ಭಾರಿ ಆಗಿದೆ. ಪರಭಾಷೆಯವರ ದಬ್ಬಾಳಿಕೆಯನ್ನು ನಿಲ್ಲಿಸೋದ್ರಲ್ಲಿ ಹೊರಗಡೆಯಿಂದ ಬರ್ತಕ್ಕಂಥ ಪರಭಾಷೆಯವರ ಪ್ರವಾಹ ಇದ್ದಂಗಿದೆ. ಈಗ ಹಾದಿ ಬೀದಿಯೆಲ್ಲ ಅವರೇ, ವ್ಯಾಪಾರ ಎಲ್ಲ ಅವರೇ, ವ್ಯವಹಾರ ಎಲ್ಲ ಅವರೇ. ಕರ್ನಾಟಕದಲ್ಲಿ ಪರಭಾಷೆಯವರದೇ ಜಾಸ್ತಿ ಆಗ್ತಾ ಇದೆ. ಇದರ ಬಗ್ಗೆ ಸರ್ಕಾರ ಪರಿಣಾಮಕಾರಿಯಾಗಿ ಚಿಂತನೆ ಮಾಡಬೇಕಾದಂಥದ್ದು ಬಹಳ ಗಂಭೀರವಾಗಿ. ಮತ್ತು ಕರಾವಳಿ ಜಿಲ್ಲೆಗಳು, ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ಕಾರವಾರ ಇರ್ಬೋದು, ಬಂದರಿನ ಅಭಿವೃದ್ಧಿ. ಮತ್ತೊಂದು ಚಳುವಳಿ ಇಪ್ಪತ್ತ ಆರು ಏಪ್ರಿಲ್ ಇದೆ, ಇಪ್ಪತ್ತಾರನೇ ತಾರೀಕು ಬಹಳ ವಿನೂತನವಾಗಿ, ವಿಶೇಷವಾಗಿ, ಬಹಳ ವಿಶೇಷವಾಗಿ ಸುಮಾರು ಇಡೀ ರಾಜ್ಯಾದ್ಯಂತ ಎರಡು ಕೋಟಿ ಈಡ್ಗಾಯಿ ಹೊಡೆಯೋದು. ಇದಕ್ಕೆ ಯಾರ ಅಡ್ಡಿ ಆತಂಕ ಇಲ್ಲ, ಯಾರದು ಇದಕ್ಕೆ ನೈತಿಕ ಬೆಂಬಲ ಅನ್ನಂಗಿಲ್ಲ. ನೇರವಾಗಿ ಮನೆಯಲ್ಲೇ ಹೊಡಿಬೋದು, ಹೋಟ್ಲಲ್ಲಿ ಹೊಡಿಬೋದು, ದೇವಸ್ಥಾನದಲ್ಲಿ ಹೊಡಿಬೋದು, ಮಸೀದಿಲಿ ಹೊಡಿಬೋದು, ರಸ್ತೆಯಲ್ಲಿ ಹೊಡಿಬೋದು, ಎಲ್ಲಿ ಅಂದ್ರಲ್ಲಿ ಕಾಯಿ ಹೊಡೆಯೋ ಚಳುವಳಿ, ಈಡ್ಗಾಯಿ ಹೊಡೆಯೋ ಚಳುವಳಿ ಇಪ್ಪತ್ತಾರನೇ ತಾರೀಕು. ನಮ್ಮ ಇದು ಕನಿಷ್ಠ ಎರಡು ಕೋಟಿ ಈಡ್ಗಾಯನ್ನು ಹೊಡಿಬೇಕು ಅನ್ನೋದು ಒಂದು ಉದ್ದೇಶ ಇದೆ. ಅದು ಅದೇ ರೀತಿ ಕೋಲಾರ ಜಿಲ್ಲೆಯಲ್ಲೂ ಎಲ್ಲ ತಾಲ್ಲೂಕುಗಳು ಮತ್ತು ಕೋಲಾರದಲ್ಲೂ ಭಾರಿ ಹೆಚ್ಚಿನ ರೀತಿಯಲ್ಲಿ ಈಡ್ಗಾಯನ್ನು ಹೊಡೆಯುವ ಮೂಲಕ ಇಡೀ ನಾಡಿನ ಸಮಗ್ರ ಕನ್ನಡಿಗರ ಮೆಟ್ರೋ ರೇಟ್ ಜಾಸ್ತಿ ಮಾಡೋದು, ಒಂದೊಂದಲ್ಲ, ಎಲ್ಲ ರೀತಿಯಲ್ಲೂ ನಾವು ಬಹಳ ಅತ್ಯಂತ ಶಿವಾಜಿ ಚಿತ್ರ, ಅದು ಕಾಂತಾರ, ಕಾಂತಾರ ಚಿತ್ರ ಮಾಡಿದಂಥ ರಿಷಬ್ ಶೆಟ್ಟಿ ಅವರಿಗೆ ಅದರಲ್ಲಿ ಸ್ವಲ್ಪ ಕೀರ್ತಿ ಬಂದ್ಬಿಡ್ತು, ಸಂತೋಷವೇ. ಅದಾದ ನಂತರ ಈ ನಾಡಿನ ಮಹಾಮಹಿಮರು ಅನೇಕರು, ಬೆಳವಾಡಿ ಮಲ್ಲಮ್ಮ, ಜರಾಣಿಯಪ್ಪ, ಎಂತೆಂಥವ್ರಿದ್ದಾರೆ. ಅದೆಲ್ಲರನ್ನ ಬಿಟ್ಟು ಶಿವಾಜಿ ಪಾತ್ರ ಮಾಡ್ತೀನಿ ಅಂತ ಹೊರಟಿರ್ತಕ್ಕಂಥದ್ದು ಸರಿಯಲ್ಲ, ಅದು ನಿಲ್ಸೋದು ಒಳ್ಳೆಯದು. ಅವರು ಚಿತ್ರ ಬಂದರೆ ಅದರ ಬಗ್ಗೆ ವ್ಯತಿರಿಕ್ತವಾಗುತ್ತೆ ರಾಜ್ಯದಲ್ಲಿ, ಒಳ್ಳೇದಲ್ಲ. ಅವ್ರು ಈಗಾಗಲೇ ನಾನು ಹೇಳಿದ್ದೀನಿ, ನೀವೇನು ಈಗಾಗಲೇ ಒಂದು ರೀಲ್ ತೆಗೆದಿದ್ದೀರೋ ಎರಡು ರೀಲೋ, ಈಗ ರೀಲ್ ಕಥೆನೋ ಅಥವಾ ಬೇರೆ ಟೆಕ್ನಿಕ್ ಬೇರೆ ಇದೆ ಈಗ ಚಿತ್ರ ತೆಗೆಯೋದಕ್ಕೆ. ಆದ್ದರಿಂದ ಅವರು ಭಾಳ ಮುಂದೋಗೋ ಬದಲು ನಿಲ್ಸೋದು ಒಳ್ಳೇದು. ರಿಷಬ್ ಶೆಟ್ಟಿ ನಿಲ್ಸೋದು ಒಳ್ಳೇದು. ಇಲ್ಲ, ನಾನು ತೆಗೆದೇ ತೆಗಿತೀನಿ, ನಾನು ಮಾಡೇ ಮಾಡ್ತೀನಿ, ನಾನು ಈ ನಡೆಸಿದ ನಮ್ಮ ಚಿತ್ರ ಶಿವ ಚಿತ್ರ ಅಂದರೆ ಪ್ರತಿಭಟನೆ ಆಗುತ್ತೆ, ಗಲಾಟೆ ಆಗುತ್ತೆ. ಈ ಕಾಂತಾರ ಚಿತ್ರದಲ್ಲಿ ಕಂಡ ಸಂತೋಷ ಇದರಲ್ಲಿ ನೋವು ಪಡಬೇಕಾಗುತ್ತೆ, ಒಳ್ಳೇದಲ್ಲ. ಮೊದಲೇ ಭಾಳ ಗೌರವವಾಗಿ ಹೇಳ್ತೀವಿ, ಒಳ್ಳೇದಲ್ಲ.
ಕಲಾವಿದರಿಗೆ ಯಾವುದು ಭೇದ ಭಾವ ಇಲ್ಲ ಅಂತ ಹೇಳ್ತಾರೆ.
ಯಾವುದು?
ಕಲಾವಿದರಿಗೆ ಭೇದ ಭಾವ ಇಲ್ಲ ಅಂತ.
ಅಲ್ಲ, ಅದು?
ಕಲಾವಿದರಿಗೆ ಭೇದ ಭಾವ ಇಲ್ಲ ಅಂತ ಹೇಳ್ತಾರೆ ಅಂತ.
ಹಾಂ, ಛೇ, ಯಾ ಎಲ್ಲಿ ಈ ಭೇದ ಭಾವ ಇಲ್ಲ ಅನ್ನುವ ಪದಕ್ಕೆ ವಿಶ್ಲೇಷಣೆ ಮಾಡ್ತಾ ಇದ್ರೆ ಭಾರಿ ಆಗೋಗುತ್ತೆ ಭೇದ ಭಾವನೆ.